ಆತ್ಮೀಯ ಎಚ್ ಸಿಕ್ಸ್ಟೀನ್ ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮವ ಎಮ್ ಐ ಅಥವಾ ಮಲ್ಲಪ್ಪ ಜೋತವರು. ಮೊದಲಿಗೆ ಈ ವಿಡಿಯೋಗಳನ್ನು ನೋಡಿ.
एक कहानी होती थी अध्यक्ष महोदय, शायद बचपन में आपने भी सुनी हो, जिसका नाम लेने से कभी कभी आप झिझकते हैं और कभी कभी उनका नाम।
ನೋಡಿದ್ರಲ್ಲ, ಈ ವಿಡಿಯೋಗಳು ವಿಶೇಷವಾಗಿ ಬಹಳ ಮಹತ್ವದ್ದು. ಯಾಕಪ್ಪ ಅಂತಂದ್ರೆ, ಮೊದಲನೇದಾಗಿ ಪ್ರಿಯಾಂಕಾ ವಾಡ್ರಾ ಗಾಂಧಿ ಇವರು ತಮ್ಮ ಎಫ್ ಐ ಆರ್ ಅಂದ್ರೆ ಪ್ರಥಮ ಸಲ ತಾವು ಪಾರ್ಲಿಮೆಂಟಲ್ಲಿ ಕೊಟ್ಟಂತಹ ಈ ಭಾಷಣದಲ್ಲಿ ಏನೇನು ಮಾತಾಡಿದ್ದಾರೆ ಅನ್ನುವಂಥ ಮಾತನ್ನು. ಯಾಕಪ್ಪ ಅಂದರೆ ಇದಕ್ಕೆ ಎಫ್ ಐ ಆರ್ ಅಂತೂ ಕರೀತಾರೆ. ಈ ಒಂದು ಇನ್ವೆಸ್ಟಿಗೇಷನ್ ಆದಂಗೆ ಆಗಿದೆ ಇದು ಇಡೀ ದೇಶದ ಚರಿತ್ರೆಯನ್ನು, ಅದರಲ್ಲೂ ಕಳೆದ ಹತ್ತು ವರ್ಷಗಳಲ್ಲಿ ಆದಂಥ ಘಟನಾವಳಿಗಳ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡಿದ್ದಾರೆ ಪ್ರಿಯಾಂಕಾ ಅವರು. ಇನ್ನೊಂದು ಕಡೆಗೆ ನಮ್ಮ ಸಂವಿಧಾನದ ಬಗ್ಗೆ ಇವತ್ತು ಭಾಳಷ್ಟು ಮಾತಾಡುತ್ತಿರುವಂತಹ ನಮ್ಮ ಮೋದಿಯವರು ಸಂವಿಧಾನ ಚರ್ಚೆ ಸಮಯದಲ್ಲಿ ಪ್ರಯಾಗರಾಜದಲ್ಲಿ ಈ ಕುಂಭಮೇಳ ಸಲುವಾಗಿ ಹೋಗ್ತಾ ಇದ್ದಾರೆ. ನೋಡ್ರಿ ಅದೊಂದಿಷ್ಟು ಯಾವ ರೀತಿ ಅದ ಅಂತೇಳಿ. ಇವೆರಡೂ ಚಿತ್ರಗಳು ನೀವು ಗಮನಿಸಿದಾಗ ಸಂವಿಧಾನದ ಒಂದು ಚರ್ಚೆ ವಿಷಯದಲ್ಲೇ ಒಂದು ಕಡೆಗೆ ಪ್ರಿಯಾಂಕಾ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ಇಂಥ ಮಹತ್ವದ ಸಮಯದಲ್ಲಿ ಎಪ್ಪತ್ತೈದು ವರ್ಷಗಳ ಈ ಸಂದರ್ಭದಲ್ಲಿ ಸಂವಿಧಾನದ ಚರ್ಚೆಯಲ್ಲಿ ಒಂದು ಹನ್ನೆರಡು ಗಂಟೆಗಳ ಚರ್ಚೆಯಲ್ಲಿ ಇರಬೇಕಾದಂಥ ನಮ್ಮ ಪ್ರಧಾನಿಯವರು ಪ್ರಯಾಗರಾಜಕ್ಕೆ ಹೋಗ್ತಾ ಇದ್ದಾರೆ. ಇವೆರಡೂ ಏನು ತೋರಿಸ್ತಾ ಇದ್ದಾವಪ್ಪ ಅಂತಂದರೆ, ಯಾರಿಗೆ ಎಷ್ಟು ಸಂವಿಧಾನದ ಮೇಲೆ ಗೌರವ ಇದೆ ಅನ್ನೋದನ್ನು ಎತ್ತಿ ತೋರಿಸ್ತಾ ಇದ್ದಾವೆ. ಯಾಕಂದ್ರೆ ಈ ಚರ್ಚಾ ಸಂದರ್ಭದಲ್ಲಿ ಪೂರ್ತಿಯಾಗಿ ಇಲ್ಲೇ ಮೋದಿಜಿಯವರು ಇರಬೇಕಾಗಿತ್ತು, ಇಲ್ಲ. ಪ್ರಯಾಗರಾಜದಲ್ಲಿ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲೇ ಪೂಜೆ ನೆರವೇರಿಸುವ ಪ್ರಸಂಗದ ಅದಕ್ಕಾಗಿ ಹೋಗ್ತಾ ಇದ್ದಾರೆ. ಇವೆರಡು ಏನು ಡಿಫ್ರೆನ್ಸ್ ತೋರಿಸ್ತವಪ್ಪ ಇಲ್ಲಿ ಅಂತಂದ್ರೆ, ಇಲ್ಲಿ ಒಂದು ಕಡೆಗೆ ಸಂವಿಧಾನದ ಬಗ್ಗೆ ಚರ್ಚೆ ಮಾಡೋ ಆಸಕ್ತಿ ನಮ್ಮ ಪ್ರಿಯಾಂಕಾ ವಾಡ್ರಾದವ್ರನ್ನ ಕಂಡು ಬಂದ್ರೆ, ಇನ್ನೊಂದು ಕಡೆ ಅದ್ರ ಬಗ್ಗೆ ನಿರ್ಲಕ್ಷ್ಯತನ. ಆಯ್ತಪ್ಪ ಮಾಡ್ತಾರೆ, ಚರ್ಚೆ ಮಾಡ್ತಾರೆ, ಅದು ಸಂವಿಧಾನ, ಅದ ಮಾತು ಅದ ಅಂತ. ಅದ್ರ ಜೊತೆಗೆ ಒಂದು ರೀತಿ ನಿರ್ಲಕ್ಷ್ಯ. ಯಾಕಪ್ಪ ಅಂತಂದ್ರೆ ಇಲ್ಲೇ ಮುಖ್ಯ ಈ ದೇಶದ್ದು ಅಧಿಕಾರದಲ್ಲಿ ಇದ್ದವರು ಸಂವಿಧಾನ ತಮ್ಮ ಹೆಂಗೆ ಬೇಕಾ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಬದಲಾಯಿಸ್ಕೊಳ್ಬೋದು, ಬೇಡ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನುವಂಥ ದೃಷ್ಟಿಕೋನ ಇರ್ಬೋದೇನೋ. ಯಾಕಪ್ಪ ಅಂತಂದ್ರೆ ಇಲ್ಲಿಯವರೆಗಿನ ಒಂದು ಹತ್ತು ವರ್ಷದ ಆಳ ಇದ್ದಲ್ಲೇ ಈ ಪೂರ್ವದ ಅವರ ವರ್ತನೆಯಲ್ಲಿ ನಾವು ನೋಡಿದ್ದೇನಪ್ಪ ಅಂತಂದ್ರೆ, ಮೋದಿಯವರದ್ದು ಜನರನ್ನು, ಜನರ ಮನಸ್ಸನ್ನು, ಅದು ಬಹುಸಂಖ್ಯಾತರ ಮನಸ್ಸನ್ನು ಹೆಂಗೆ ಗೆಲ್ಲುವುದು, ಹೇಗೆ ಮುಟ್ಟುವುದು ಅನ್ನುವಂಥದ್ದು. ಆ ದಿಶೆಯಲ್ಲಿ ಈ ಪ್ರಯಾಗರಾಜದಲ್ಲಿ ಏನು ಕುಂಭಮೇಳ ನಡೀತಾ ಇದೆ ಹನ್ನೆರಡು ವರ್ಷಕ್ಕೊಮ್ಮೆ, ಇಲ್ಲಿ ಜನರನ್ನು ಹಿಡ್ಕೊಳ್ಳೋ ಸಲುವಾಗಿ, ಜನರ ಮನಸ್ಸನ್ನು ಗೆಲ್ಲುವ ಸಲುವಾಗಿ ಹಿಂದುತ್ವದ ನೆಲೆಯಲ್ಲಿ ಎಷ್ಟು ಸಾಧ್ಯತೆ ಅಷ್ಟು ಮತಗಳನ್ನು ಗ್ರ್ಯಾಬ್ ಹಿಡ್ಕೊಳ್ಳೋ ಸಲುವಾಗಿ ಹೋರಾಟ. ಇನ್ನೊಂದು ಕಡೆಗೆ ಸಂವಿಧಾನ ಇಂಥ ಶ್ರೇಷ್ಠದ, ಯಾಕೆ ಶ್ರೇಷ್ಠ ಅನ್ನೋದು ಮಾತ್ರ ಚರ್ಚೆಗೆ ನಮ್ಮ ಪ್ರಿಯಾಂಕಾ ಗಾಂಧಿಯವರು ತೆಗೆದುಕೊಳ್ತಾ ಇದ್ದಾರೆ. ಇವೆರಡೂ ಸಂದರ್ಭಗಳು ಒಂದು ರೀತಿಯಿಂದ ಏನಪ್ಪ ಅಂದರೆ ಇವತ್ತಿನ ನಮ್ಮ ನೈಜ ಸ್ಥಿತಿ, ಭಾರತದ ನೈಜ ಸ್ಥಿತಿಯನ್ನು ಹೇಳುವಂಥವಾಗಿದ್ದಾವೆ. ಅಂದ್ರೆ ಅಧಿಕಾರನ ಒಂದು ಮುಖ್ಯ ಇಲ್ಲ ಒಬ್ಬರಿಗೆ, ಆದರೆ ಇನ್ನೊಬ್ಬರಿಗೆ ಇದು ಸಂವಿಧಾನ ಮುಖ್ಯ. ಯಾಕಪ್ಪ ಅಂದ್ರೆ ಸಂವಿಧಾನದ ಇದು ಇದ್ದಲ್ಲಿ ನಾವೆಲ್ಲ ಇವತ್ತು ಸಮಾನವಾಗಿದ್ದೀವಿ, ಬದುಕ್ತಾ ಇದ್ದೀವಿ ಅನ್ನುವಂಥ ಮೆಸೇಜ್ ಕೊಡುವಂತಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಪ್ರಿಯಾಂಕಾರವರು ಒಂದು ಮಾತನ್ನು ಮಾತಾಡ್ತಾರೆ. ಅದು ಒಂದು ರೀತಿಯಿಂದ ಡೈರೆಕ್ಟಾಗಿ ಮೋದಿಯವರಿಗೆ ಅಟ್ಯಾಕ್ ಮಾಡುವಂಥದ್ದು. ಏನಪ್ಪ ಅಂದ್ರೆ ನಮ್ಮ ಪಂಚತಂತ್ರ ಕಥೆಗಳಲ್ಲಿ ಒಂದು ಕತೆ ಬರ್ತದೆ. ಹಿಂದೆ ರಾಜರು ಅಥವಾ ರಾಜ ತನ್ನ ಬಗ್ಗೆ ಜನ ಏನು ಮಾತಾಡ್ತಾ ಇದ್ದಾರೆ, ತನ್ನ ನ್ಯಾಯದ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ ಕೇಳೋ ಸಲುವಾಗಿ ವೇಷ ಬದಲಿಸಿಕೊಂಡ ಜನರ ಮಧ್ಯದಲ್ಲಿ ಹೋದ್ರೆ ಇವತ್ತಿನ ರಾಜ ವೇಷ ಬದಲಿಸ್ತಾರೆ ಇಲ್ಲ ಅಂತಲ್ಲ, ಆದರೆ ತಮ್ಮ ಶೋಕಿಗೆ ಬದಲಾಯಿಸ್ತಾರೆ. ಆದರೆ ಜನರ ನಡೆ ನಡುವೆ ಹೋಗಿ ಜನರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದನ್ನು ಕೇಳಲಿಕ್ಕೆ ಹೋಗೋದಿಲ್ಲ ಅಂತೇಳಿ ವ್ಯಂಗ್ಯ ಮಾಡಿ ಚುಚ್ಚೆ ಮಾತಾಡ್ತಾ ಇದ್ದಾರೆ. ನಿಜವಾಗಿಯೂ ಇದು ಭಾಳ ಗಮನಿಸ್ಬೇಕಂತ ವಿಷಯ. ಯಾಕಪ್ಪ ಅಂತಂದ್ರೆ ಈ ಮಾತಿನಲ್ಲಿ ಏನದಪ್ಪ ಅಂತಂದ್ರೆ ಇವತ್ತಿನ ರಾಜ ಜನ ಸಮಸ್ಯೆ ಏನಿಲ್ಲ. ಅವ್ರು ಹೇಳಿದರು ಈ ದೇಶದ ಕೆಲವೇ ಕೆಲವು ಏನಪ್ಪ ಅಂದರೆ ಕಾರ್ಪೊರೇಟ್ಗಳ ಸಲುವಾಗಿದ್ದಂಥವ್ರು ಅನ್ನೋದನ್ನು ತೋರಿಸ್ಕೊಳ್ತಾ ಇದ್ದಾರೆ ಅಂತಲೂ ಮಾತು ಮಾತಾಡ್ತಾ ಇದ್ದಾರೆ. ಒಂದೆಲ್ಲ ಸಂವಿಧಾನದ ಬಗ್ಗೆ ಗೌರವ ಇದ್ದಿದ್ರೆ ಇವತ್ತು ಸಂವಿಧಾನದ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ, ಇದೆಲ್ಲ ಅವರಲ್ಲಿ ಇದ್ದಿದ್ದಪ್ಪ ಅಂದರೆ ಇವತ್ತಿನ ಈ ಸಭೆಯಲ್ಲಿ ಇರ್ತಾ ಇದ್ರು ಅನ್ನೋಂಗೆ ಸೂಚ್ಯವಾಗಿ ತಿಳಿಸ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ಮಾತನ್ನು ಇಲ್ಲಿ ಗಮನಿಸಬೇಕಾಗಿದ್ದೇನಪ್ಪ ಅಂತಂದ್ರೆ ಮೋದಿಜಿಯವರು ಸಪೋಸ್ ಈ ಒಂದು ಈಗ ನಿಮ್ಗೆ ಗೊತ್ತಿದ್ದ ಮಾತದ, ಚುನಾವಣೆ ಸಂದರ್ಭದಲ್ಲೇ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲೇ ಚಾರ್ ಸೌ ಪಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಾ ಹೋಗ್ತಾ ಇದ್ರು. ಸಪೋಸ್ ಏನಾದರೂ ನಾಲ್ಕುನೂರು ಗಡಿ ದಾಟಿದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಏನಿರ್ತದೆ ಅನ್ನೋದನ್ನು ಸಹಿತ ಇವತ್ತು ಅಭಿವ್ಯಕ್ತಿ ಮಾಡ್ತಾ ಇದ್ದಾರೆ ನಮ್ಮ ಪ್ರಿಯಾಂಕರವರು. ಯಾಕಪ್ಪ ಅಂತಂದ್ರೆ ಈ ಇವತ್ತಿನ ಈ ಸಂವಿಧಾನ ನಿಶ್ಚಿತವಾಗಿಯೂ ಬದಲಾಗ್ತಾ ಇತ್ತು ಅಂತ. ಯಾವಾಗ ಎರಡು ನಲವತ್ತು ಬಂದು ನಿಂತರು ತಮಗೆ ಸೋಲು ಭಯ ಯಾವಾಗ ಕಂಡಿತು ಆಗ ಎಚ್ಚರಗೊಂಡ ಇವತ್ತು ಸಂವಿಧಾನ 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 ಅಂತ ಮಾತಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಸಂವಿಧಾನದ ವಿರೋಧ ಮಾತಾಡಿದವ್ರಿಗೆ ಯಾರಿಗೂ ಶಿಕ್ಷೆ ಕೊಟ್ಟಿಲ್ಲ ಅನ್ನೋ ಮಾತನ್ನು ಸಹಿತ ಸೂಚ್ಯವಾಗಿ ನೆನಪಿಸ್ತಾ ಇದ್ದಾರೆ. ಇದರಿಂದ ಏನಪ್ಪ ಅಂತಂದ್ರೆ ಈ ಸಂವಿಧಾನದ ಬಗ್ಗೆ ಚರ್ಚೆ ಇವತ್ತೇನು ಇಡ್ತಾ ಇಟ್ಟಿದ್ದಾರೆ ಇಡ್ತಾ ಇದ್ದಾರೆ ಮಾತಾಡ್ತಾ ಇದ್ದಾರೆ, ಕೇವಲ ತೋರಿಕೆಗಾಗಿ ಕೆಲವೊಂದಿಷ್ಟು ಜನರನ್ನು ವಿಚಾರವಾದಿಗಳನ್ನು ತಮ್ಮ ಅತ್ತ ಸೆಳೆಯುವ ಸಲುವಾಗಿ ಇದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅಷ್ಟು ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ನಿಶ್ಚಿತನ ನಾವು ಅವರ ಹಿಂದಿನ ವೇಗ ಸಂವಿಧಾನದ ಮೇಲೆ ಅವರು ಮಾಡುತ್ತಿರುವಂಥ ಮಾಡಿದ್ದಂಥ ಅಟ್ಯಾಕ್ಗಳನ್ನು ನೋಡಿದಾಗ ಸಹಜವಾಗಿ ಅವ್ರ ತಲೆಯಲ್ಲಿರೋದು ಕೇವಲ ಮನುಸ್ಮೃತಿ, ಆರ್ ಎಸ್ ಎಸ್ ಏನಪ್ಪ ವಿಚಾರಧಾರೆ. ಅದನ್ನೇ ಇನ್ನೊಂದು ಕಡೆ ಪ್ರಿಯಾಂಕ ಅವ್ರು ಹೇಳ್ತಾ ಇದ್ದಾರೆ, ಸಂವಿಧಾನ ಅಂತಂದ್ರೆ ಆರ್ ಎಸ್ ಎಸ್ದ ಕಾ ರೂಲ್ಗಳನ್ನು ಬರೀತಿರೋ ಪುಸ್ತಕ ಅಲ್ಲದು, ಅದು ಈ ದೇಶದ ರಕ್ತ, ಈ ದೇಶದ ಜೀವ, ಈ ದೇಶದ ಬದುಕ ಅನ್ನೋ ಮಾತು ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಕೇವಲ ಬಹುಸಂಖ್ಯಾತರ ಮತ ಮನ ಗೆಲ್ಲುವ ಸಲುವಾಗಿ ಪ್ರಯಾಗರಾಜ ಸತ್ತು ಹೊರಟಂಥ ಮೋದಿಯವರು ನಮಗೆ ಎಂಥ ಆಡಳಿತ ಕೊಡಬಲ್ಲರು ಅಂತ. ಇವತ್ತು ನಮ್ಮಲ್ಲೇ ಈ ಸಂವಿಧಾನ ಸೂಚಿಸಿದಂಥ ಸಂವಿಧಾನ ನೆಲೆಗಟ್ಟಿನಲ್ಲೇ ನಮ್ಮ ಒಂದು ಪಾರ್ಲಿಮೆಂಟ್ದಲ್ಲಿ ಇವತ್ತು ಏನಪ್ಪ ಅಂತಂದ್ರೆ ಬಡತನದ ಬಗ್ಗೆ ಡಿಸ್ಕಷನ್ ಇಲ್ಲ, ಎಲ್ಲರೂ ಉದ್ಯೋಗ ಕೊಡೋ ಬಗ್ಗೆ ಡಿಸ್ಕಷನ್ ಇಲ್ಲ, ಅದ್ರ ಜೊತೆಗೆ ಸ್ವಚ್ಛ ನೀರು ಇದ್ರ ಬಗ್ಗೆ ಕೊಡ್ಬೇಕು ಅನ್ನೋ ವಿಚಾರಗಳಲ್ಲಿಲ್ಲ, ಎಲ್ಲರಿಗೂ ವಿದ್ಯೆ ಕೊಡಬೇಕು, ಶಿಕ್ಷಣ ಕೊಡುವಂಥ ವಿಚಾರಗಳಿಲ್ಲ. ಕೇವಲ ಕಾರ್ಪೊರೇಟ್ಗಳಿಗೆ ದುಡ್ಡು ಹಂಚೋದು, ರಿಟರ್ನ್ ಅಪ್ ಮಾಡೋದು, ಆ ನಂತರ ಆ ದುಡ್ಡಿನಿಂದ ಇಲೆಕ್ಷನ್ ಮಾಡುವಂಥದ್ದು ನಾವು ಮಾತ್ರ ನೋಡ್ತಾ ಇದ್ವಿ ಅಂತೇಳಿ ಅಲ್ಲಲ್ಲ ಅಲ್ಲಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾ ಇದ್ದಾರೆ ಪ್ರಿಯಾಂಕರವರು. ಇವರ ಈ ಒಂದು ಭಾಷಣದಕ್ಕೂ ಅದೇ ಪಾಂಡಿತ್ಯಪೂರ್ಣ ಭಾಷಣ ಅಂತೂ ಅಲ್ಲ, ಆದರೆ ತಾವು ಕಂಡುಕೊಂಡ ಸತ್ಯಗಳನ್ನು ಸರಳವಾಗಿ ಪಾರ್ಲಿಮೆಂಟ್ದಲ್ಲಿ ಎದುರಾಳಿಗಳು ತಿಳಿಸೋ ಜೊತೆಗೆ ಒಂದು ಸರಳ ಸತ್ಯಗಳನ್ನು ತಿಳಿಸ ಇವತ್ತಿರಬೇಕಂತ ಮೋದಿಯವರು ಎಲ್ಲಿದ್ದಾರಪ್ಪ ಅವರು ಅಂತ. ಅದಕ್ಕೆ ಅವರು ಸಂವಿಧಾನ ಮುಖ್ಯ ಅಲ್ಲ, ಮನುಸ್ಮೃತಿ ಮುಖ್ಯದ. ಅವ್ರಿಗೆ ಆರ್ ಎಸ್ ಎಸ್ದ ರೂಲ್ ಬುಕ್ಗಳು ಮುಖ್ಯದ ವಿನಃ ನಮ್ಮ ಸಂವಿಧಾನದ ಈ ಇಲ್ಲಿಯ ಮಾತುಗಳು, ಇಲ್ಲಿಯ ಆರ್ಟಿಕಲ್ಗಳು, ಇಲ್ಲಿಯ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮುಖ್ಯ ಅಲ್ಲ ಅನ್ನೋದನ್ನು ಮತ್ತು ಮತ್ತು ಹೇಳುವ ಪ್ರಯತ್ನ ಮಾಡಿದ್ದಾರೆ. ಹೀಗಾಗಿ ಪ್ರಿಯಾಂಕರ ಭಾಷಣ ನಿನ್ನೆ ಅದ್ಭುತವಾಗಿ ಮೂಡಿ ಬಂದಿತ್ತು ಬಂದಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತು ಅದು ಒಂದು ರೀತಿಯಿಂದ ಎಫ್ ಐ ಆರ್ ಅನ್ನೋದು, ಅದು ಜನ ಎಫ್ ಐ ಆರ್ ಅಂದ್ರೆ ತನಿಖೆಗೆ ಒಳಪಡಿಸ್ರಂದಂಗೆ ಅಷ್ಟ. ಅದು ತನಿಖೆ ಮಾಡೋರು ಯಾರು ಅಂದ್ರೆ ಜನ ಜನ ಏನು ತಿಳ್ಕೊಳ್ಳಿ ಅನ್ನೋಂಥ ಮಾತು ಮಾತಾಡ್ತಾ ಇದ್ದಾರೆ. ಇಲ್ಲಿಯ ಎಲ್ಲ ಸಂಸ್ಥೆಗಳು, ಯಾವುದೇ ಸಂಸ್ಥೆಯಲ್ಲಿ ದೇಶದಲ್ಲೇ ಎಲ್ಲ ಸಂಸ್ಥೆಗಳು ಇವತ್ತೇನಪ್ಪ ಅಂದ್ರೆ ಕೇವಲ ಆಳುವವರ ಕೈಯಲ್ಲಿ ಅಥವಾ ಈ ಒಂದು ಕಾರ್ಯ ಇದು ಶಾಸಕಾಂಗದ ಕೈಯಲ್ಲಿ ಅಥವಾ ಈ ಶಾಸನ ಬರೆಯೋರ ಕೈಯಲ್ಲಿ ಮಾತ್ರ ಇದೆ ಅನ್ನೋಂಗೆ ಈಗಾಗಲೇ ನಮ್ಮ ನ್ಯಾಯಾಂಗ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ಜೊತೆ ಪತ್ರಿಕಾರಂಗ ಆಗಿರ್ಬೋದು, ಎಲ್ಲನೂ ಒಪ್ಕೊಂಡ ಒಪ್ಕೊಂಡಂಥ ಮಾತುಗಳಾಗಿ ಹೋಗ್ಬಿಟ್ಟಿದೆ ಇವತ್ತು. ಅದನ್ನು ನೆನಪಿಸ್ಕೊಳ್ತಾ ಇದ್ದಾರೆ ಅವರು. ಚಾರ್ ಸೋ ಫಾರ್ ಸಪೋಸ್ ಆಗಿತ್ತಪ್ಪ ಅಂತಂದ್ರೆ ಇವತ್ತು ಈ ದೇಶದ ಸಂವಿಧಾನ ನಿಶ್ಚಿತವಾಗಿ ಬದಲಾಗಿ ಹೋಗ್ತಿತ್ತು, ನಾವೇನೂ ಮಾಡಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ, ಸಮಾನತೆ ಅನ್ನೋದು ಕನಸಾಗಿ ಹೋಗ್ತಾ ಇತ್ತು ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ಒಂದು ರೀತಿ ಏನಪ್ಪ ಅಂದ್ರೆ ಸತ್ಯದ ನೆರಳಲ್ಲಿ ಹೇಳುವಂಥ ವಿಷಯ ಇದಾಗಿತ್ತು ಅಂತ. ಇವತ್ತು ನಾವು ಅದನ್ನು ಒಪ್ಕೊಳ್ಳೇಬೇಕಾದ ಸತ್ಯ ಆಗ್ಯದ. ಯಾಕಂದ್ರೆ ನಾಲ್ಕುನೂರು ದಾಟಿದ್ರೆ ಸಂವಿಧಾನ ಬದ್ಧ ಮಾಡುವಂಥ ಎಲ್ಲ ಶಕ್ತಿಯೂ ಮೋದಿಯವ್ರಿಗೆ ಬರ್ತಾ ಇತ್ತು. ಮತ್ತು ಇವತ್ತೊಂದು ಸ್ವಲ್ಪ ಏನಾದರೂ ಆರ್ ಎಸ್ ಎಸ್ ಕಂಟ್ರೋಲ್ ಆಗಿರ್ಬೋದು, ಜೊತೆಗೆ ವಿರೋಧ ಪಕ್ಷ ಕಂಟ್ರೋಲ್ ಆಗಿರ್ಬೋದು, ಏನಾದರೂ ಇದ್ದಿದ್ರೆ ಮತ್ತು ಎನ್ ಡಿ ಎಲ್ಲಿಯೇ ಅವ್ರ ಮಿತ್ರ ಪಕ್ಷಗಳ ಒಂದು ಪ್ರಭಾವ ಆಗಿರ್ಬೋದು, ಇವೆಲ್ಲನೂ ಏನಾದರೂ ಉಳಿದಿದ್ರೆ ಅದು ಕೇವಲ ಈ ಲಾಸ್ಟ್ ಎಲೆಕ್ಷನ್ದಲ್ಲೇ, ಲೋಕಸಭಾ ಎಲೆಕ್ಷನ್ದಲ್ಲೇ ಜನ ಅವ್ರನ್ನ ಎರಡು ನಲವತ್ತು ಗಳಿಸಿದ್ದ ಕಾರಣ ಅನ್ನೋ ಮಾತನ್ನು ಮತ್ತೊಮ್ಮೆ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ಪ್ರಿಯಾಂಕಾ ಗಾಂಧಿಯವರ ಒಂದು ಮಾತುಗಳು ಏನಿದ್ದಪ್ಪ ಅಂತಂದ್ರೆ, ಮರಳಿ ಮತ್ತು ವಿಶ್ಲೇಷಣೆ ಮಾಡುವಂಥದ್ದು, ನಮ್ಮ ಮೋದಿಯವರು ಮರಳಿ ತಮ್ಮ ತಾವು ತಿದ್ದುಕೊಳ್ಳುವಂಥ, ಅದು ತಮ್ಮ ತಮ್ಮ ವಿಮರ್ಶೆಗಳು ಮಾಡುವಂಥ ವಿಚಾರಗಳಾಗಿದ್ದು ನಿಜವಾಗಿ ಅವರು ಇರಬೇಕಾಗಿತ್ತು. ಇದರ ಕ್ಲಿಪ್ಪಿಂಗ್ಸ್ ನೋಡೋದಿಲ್ಲ ಮಾಡೋದಿಲ್ಲ ಅಂತಲ್ಲ, ಇದಕ್ಕೆ ಅವ್ರು ತಮ್ಮದೇ ಆದ ಉತ್ತರವನ್ನು ಕೊಡ್ತಾರೆ ಬಂದ ಮೇಲೆ. ಆ ಮತ್ತೆ ಬೇರೆ, ಯಾಕಂದ್ರೆ ಕೊನೆಗೆ ಮಾತಾಡೋರು ಅವರೇ ಮೋದಿಯವರು, ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಅದನ್ನು ತಪ್ಪಿಸುವ ಪ್ರಯತ್ನ ಮಾಡ್ತಾರೆ. ಆದ್ರೆ ಅವ್ರು ಎತ್ತಿದಂಥ ಮುಖ್ಯ ಪ್ರಶ್ನೆಗಳಿಗೆ ಉತ್ತರ ನೇರವಾಗಿ ಕೊಡೋದ್ರಲ್ಲಿ ಅವ್ರಿಗೆ ಅಸಾಧ್ಯ ಅಂತ. ಯಾಕಂದ್ರೆ ಇವತ್ತು ನಿರುದ್ಯೋಗ ಅದೇ ರೀತಿ ಬೆಳೆದದ, ಜೊತೆಗೆ ನಿರುದ್ಯೋಗ ಜೊತೆಗೆ ಇಲ್ಲಿ ಅನೇಕ ರೀತಿಯ ಸಮಸ್ಯೆಗಳು, ಸಾಮಾಜಿಕ ಆಗಿರ್ಬೋದು, ಮತ್ತೊಂದು ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಎಲ್ಲವೂ ಸಾಕಷ್ಟು ಇದ್ದಾವೆ. ಅವುಗಳೆಲ್ಲ ನಗ್ನ ಸತ್ಯಗಳಿಗೆ ಉತ್ತರ ಕೊಡೋದು ಅಷ್ಟು ಸುಲಭ ಇಲ್ಲ ಅನ್ನೋದು ಅಷ್ಟು ಸತ್ಯದ. ಅದೇನೋ ಆಗಲಿ, ಪ್ರಿಯಾಂಕಾ ಗಾಂಧಿ ಅವರ ಭಾಷಣ ಅದು ಭಾಷಣ ಆಗದ ಒಂದಿಷ್ಟು ಈ ಹತ್ತು ವರ್ಷಗಳ ಇದ್ದಿದ್ದ ನಿಜ ನೈಜ ಸ್ಥಿತಿಯನ್ನು ಅವರು ವಿಮರ್ಶೆ ಮಾಡಿ ವಿಶ್ಲೇಷಿಸಿ ವಿವರವಾಗಿ ಹೇಳಿದ್ದು ಇವತ್ತು ಬಹಳ ಗಮನಾರ್ಹ. ಆ ವಿಷಯದ ಬಗ್ಗೆ ಮತ್ತು ಮತ್ತು ಚರ್ಚೆ ಮಾಡಬೇಕಾಗಿದ್ದು ಇವತ್ತು ಅನಿವಾರ್ಯದ. ಅದೇನೋ ಆಗಲಿ, ನಮ್ಮ ರಾಜ ಅಂದ್ರೆ ನಮ್ಮ ಅದಾನಿಯವರು, ಅದಾನಿಯವರ ಮಿತ್ರ ನಮ್ಮ ಮೋದಿಯವರು ಪ್ರಯಾಗರಾಜದಲ್ಲಿ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲೇ ಏನಪ್ಪ ಅಂದ್ರೆ ವಿವಿಧ ಅಭಿವೃದ್ಧಿ ಕಾರ್ಯಗಳ ಚಾಲನೆ ಮಾಡಿ ಬಂದು ಅದ್ರ ಜೊತೆಗೆ ಅಲ್ಲಿ ಜನರಿಗೆ ಮುಟ್ಟೆ ಒಂದು ಕೆಲಸದಲ್ಲೇ ತೊಡಗಿದ್ದನ್ನು ನೋಡಿದಾಗ ಇವರಿಗೆ ಸಂವಿಧಾನಕ್ಕಿಂತ ಮುಖ್ಯವಾಗಿ ಹೆಚ್ಚಿಗಿರೋದು ಓಟ್ ತರುತ್ತಿರುವಂಥ ಒಂದು ಹಾದಿ, ಗೆದ್ದವ್ರ ಕೈಯಾಗ ಸಂವಿಧಾನ ಇರ್ತದೆ ಅನ್ನುವಂಥ ಒಂದು ನಂಬಿಕೆ. ಯಾಕಂದ್ರೆ ಅಧಿಕಾರ ಹಂಗದ, ಅಧಿಕಾರ ಪ್ರಭಾವ ಹಂಗದ, ಅಧಿಕಾರ ಬೇಕಾದ್ದನ್ನು ಬದಲಾಯಿಸ್ಬೋದು ಅನ್ನೋದು ಈಗಾಗಲೇ ಮೇಲ್ಮೇಲೆ ರುಜುವಾತಾಗ್ತಾ ಬಂದದ. ಆ ದಿಶೆಯಲ್ಲಿ ಮೋದಿಯವರು ತಮ್ಮದೇ ಅಂತ ದಾರಿಯಲ್ಲಿ ಹೊರಟಿದ್ದಾರೆ. ಅವರಿಗೆ ಸಂವಿಧಾನಕ್ಕಿಂತ ಮುಖ್ಯ ಅಧಿಕಾರ ಅನ್ನೋದು ಇದನ್ನು ಸ್ಪಷ್ಟ ಆಗ್ತಾ ಹೋಗ್ತಾ ಇದೆ. ಅದೇನೋ ಆಗಲಿ, ನೀವು ಅದನ್ನು ಇಲ್ಲಿವರೆಗೆ ಕೇಳಿದಿರಿ, ಅದನ್ನು ಸರಿಯಾಗಿ ನೋಡಿದ್ರಿ, ವಿಚಾರ ಮಾಡಿರಿ. ಜೊತೆಗೆ ನಿಮ್ಗೆ ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗಳಲ್ಲಿ ವಂದನೆಗಳು.